ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಪೂಜ್ಯ ಪ್ರಕಾಶ್ ಮಣಿಜಿಯವರ ಹದಿನೆಂಟನೆಯ ಸ್ಮರಣಾರ್ಥವಾಗಿ ಆಯೋಜಿಸಿರ್ತಕ್ಕಂಥ ಈ ಬೃಹತ್ ರಕ್ತ ಶಿಬಿರದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ರಾಜಯೋಗಿನಿ ಮೀರಾಕ್ಕನವರಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ಹಾಗೂ ಪತ್ರಕರ್ತ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಯಾಕೆ ಖುಷಿ ಆಗ್ತದೆ ಅಂದ್ರೆ, ಈ ರಕ್ತ ದಾನದ ಬಗ್ಗೆ ನಾನು ಒಂದು ಮೊಬೈಲ್ ಬ್ಲಡ್ ಬ್ಯಾಂಕ್ ಅಂತ ಮಾಡಿ ಸುಮಾರು ಐದುನೂರು ಜನರಿಗೆ ನಮ್ಮ ವಿದ್ಯಾರ್ಥಿಗಳೇ ಹೋಗಿ ರಕ್ತ ಅವರಿಗೆ ತಲುಪಿಸುವಂತ ಕೆಲಸ ಮಾಡಿದಕ್ಕೆ ಖುಷಿ ಅನ್ನಿಸ್ತದೆ. ಅದಕ್ಕೆ ಪ್ರೇರಣೆ ಮತ್ತು ನನಗೆ ಹೆಲ್ಪ್ ಮಾಡಿರ್ತಕ್ಕಂಥವ್ರು ನನ್ನ ವಿದ್ಯಾರ್ಥಿ ಡಾಕ್ಟರ್ ರುದ್ರಸ್ವಾಮಿ ಭಟ್ರು. ಅವ್ರ ಮೂಲಕ ಎಲ್ಲೇ ಬ್ಲಡ್ ಬೇಕಾದ್ರೆ ಅವರು ಫೋನ್ ಮಾಡ್ತಿದ್ರು, ಎಲ್ಲರೂ ಮಾಡ್ತಿದ್ರು. ಯಾವಾಗ ಅವರು ಬ್ಲಡ್ ಅಂತ ಹೇಳ್ತಿದ್ರಲ್ಲ, ಹದಿನೆಂಟು ವರ್ಷದ ಮೇಲ್ಪಟ್ಟ ನನ್ನ ವಿದ್ಯಾರ್ಥಿಗಳನ್ನ ಕೇಳಿದಾಗ, ಯಾಕಂದ್ರೆ ನಮ್ಮ ಪಿ ಯು ಸಿ ಅಂದಮೇಲೆ ಎಲ್ಲರೂ ಹದಿನೆಂಟು ವರ್ಷ ಇರಂಗಿಲ್ಲ, ಆ ಹದಿನೆಂಟು ವರ್ಷದ ಮೇಲ್ಪಟ್ಟ ಅವ್ರನ್ನ ಕೇಳಿದಾಗ ಖುಷಿಯಿಂದ ಹೋಗಿ ಎಲ್ಲರೂ ಬ್ಲಡ್ ಡೊನೇಟ್ ಮಾಡ್ತಾ ಇದ್ರು. ನಾನು ಇಪ್ಪತ್ತನೇ ವಯಸ್ಸಿನಿಂದ ಐವತ್ತೈದು ವರ್ಷ ಆಗುವವರೆಗೆ ಪ್ರತಿ ವರ್ಷ ಎರಡು ಸಾರಿನ ರಕ್ತದಾನ ಮಾಡಿದ್ದೀನಿ. ಈಗ ಸರ್ ಅರವತ್ತು ವಯಸ್ಸು ತನಕ ಮಾಡಕ್ ಬರ್ತದಂದ್ರೆ ಈಗ ನಾ ಐವತ್ತೊಂಬತ್ತು, ಇವತ್ತು ನಾ ರಕ್ತದಾನ ಮಾಡ್ಲಿಕ್ಕೆ ನಾ ರೆಡಿ ಅದ. ಯಾಕಂದ್ರೆ ನಾ ಬಯಾಲಜಿ ಜೀವಶಾಸ್ತ್ರದ ಉಪನ್ಯಾಸಕನಿರುವುದರಿಂದ, ರಕ್ತದ ಬಗ್ಗೆ ಬಹಳಷ್ಟು ಕಲಿಸಿರುವುದರಿಂದ, ರಕ್ತ ಕೊಡುವುದರಿಂದ ತಗೊಂಡವ್ರ ಜೀವ ಉಳಿತದ, ಅದು ಒಂದಾದ್ರೆ ನಾವು ಕೊಟ್ಟವರಿಗೆ ಅವ್ರಿಗಿಂತ ಡಬಲ್ ಲಾಭ ಅದ. ಯಾಕಂದ್ರೆ ಅದನ್ನ ಕೊಡುವುದರಿಂದ ಆ ರಕ್ತ ಉತ್ಪನ್ನ ನಮ್ಮ ದೇಹದೊಳಗೆ ಹೆಚ್ಚಾಗ್ತದೆ. ಇದು ಹೇಗೆ ನೋಡ್ರಿ, ಈಗೆಲ್ಲ ಮಳೆಗಾಲ ಟೈಮ್ನ್ಯಾಗ ಬಾವಿ ಎಲ್ಲ ತುಂಬಿರ್ತಾವ, ಒಂದು ಲೆವೆಲ್ ಬಂದ್ಮೇಲೆ ಅಷ್ಟ ನಿಂತಿರ್ತಾವ, ಮ್ಯಾಲ ಬರಂಗ ಇಲ್ಲ. ಆದ್ರೆ ಒಮ್ಮೆ ನೀರು ಬಳಸಿ ನೋಡ್ರಿ, ಮರುದಿವ್ಸ ನೋಡ್ರಿ ಮತ್ತೆ ತುಂಬಿರ್ತದ, ಹೊಸ ನೀರು ಬಂದಿರ್ತದ. ಹಂಗೆ ನಾವು ರಕ್ತ ಕೊಡುವುದರಿಂದ ನಮ್ಮ ದೇಹದೊಳಗೊಂದು ಹೊಸ ರಕ್ತದ ಉತ್ಪನ್ನಕ್ಕೆ ನಾವು ಕಾರಣರಾಗ್ತೀವಿ. ಅದಕ್ಕಾಗಿ ರಕ್ತ ಕೊಡೋದ್ರಿಂದ ಒಂದ್ ಸ್ವಲ್ಪ ವೀಕ್ ಹಾಕಿವ ಅದು ಇದು ಅನ್ನುವಂಥ ಕಲ್ಪನೆನೇ ಬೇಡ. ನಾ ಬಹಳ ಸಾರಿ ಕೊಟ್ಟನಿ, ಕೊಟ್ಟ ರೂಪಲೇ ಒಂದ್ ಸ್ವಲ್ಪ ಅಲ್ಲೇ ರೆಸ್ಟ್ ತಗೋ ಅಂತಾರೆ ಅವರು. ನನಗೆ ರಕ್ತ ಕೊಡೋದ್ರಿಂದ ಒಳ್ಳೇದಾಗ್ತದ ಅನ್ನೋದ್ರಿಂದ ನನಗೆ ರೆಸ್ಟದ ಅವಶ್ಯಕತೆ ಬರಂಗೇ ಇಲ್ಲ. ನಾ ಆರಾಮ ಎದ್ದು ಮತ್ತು ನನ್ನ ನಾನಾ ವೆಹಿಕಲ್ ಸ್ಟಾರ್ಟ್ ಮಾಡ್ಕೊಂಡು ಅವಾಗ ಬೈಕ್ ಮೇಲೆ ಓಡಾಡುವಾಗ ನಾನಾ ಬೈಕ್ ತಗೊಂಡು ಹೋಗ್ತಿದ್ದೆ. ನಾ ರಕ್ತ ಎಲ್ಲಿ ಯಾರಿಗೆ ಬೇಕಲ್ಲ ಅಲ್ಲಿ ಹೋಗಿ ಕೊಟ್ಟೆ. ಅದಕ್ಕೆ ದಯವಿಟ್ಟು ನೀವು ಅಷ್ಟೇ ಅಲ್ಲ, ನಿಮಗೆ ಸಂಬಂಧಪಟ್ಟವರು ಎಲ್ಲ ಆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಬೇಕಂತೇಳಿ ವಿನಂತಿಸಿ, ಈ ರಕ್ತದ ಇದು ನೋಡಿದಾಗ ಈ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಒಂದು ಆ ಕಲ್ಪನೆಯೂ ನನಗೆ ಖುಷಿ ಅನ್ನಿಸ್ತದೆ. ಈ ಜಗತ್ತಿನ ಯಾರ್ಯಾರು ವೆರೈಟಿ ಧರ್ಮ ಮತ್ತು ಜಾತಿಯ ಜನರದಾರಲ್ಲ, ಆ ಎಲ್ಲರಲ್ಲಿ ಇರ್ತಕ್ಕಂಥ ನಾಲ್ಕು ವೆರೈಟಿ ಬ್ಲಡ್ ಏನಂದ್ರೆ A, A B, A B, A B ಮತ್ತು ಓ. ಅದು ಬೇಕಾದ ದೇಶದವ್ರು ಇರಲಿ, ಬೇಕಾದವ್ರು ಇರಲಿ, ಇವು ಎಲ್ಲರಲ್ಲಿಯೂ ಅದಾವ. ಮತ್ತು ಎಲ್ಲರಿಗೂ ಜಾತಿ ಧರ್ಮ ನೋಡಿ ಮ್ಯಾಚ್ ಆಗಂಗಿಲ್ಲ. ಯಾರಲ್ಲಿ ಎ ಇರ್ತದೆ, ಒಬ್ರು ಎದವ್ರು ಕೊಟ್ರಂದ್ರೆ ಅವ್ರಿಗೆ ಮ್ಯಾಚ್ ಆಗ್ತದೆ, ಬಿ ಇದ್ದವ್ರಿಗೆ ಬಿ. ಯಾಕಂದ್ರೆ ನಾನು ಎಲ್ಲ ಜಾತಿ ಧರ್ಮದವರಿಗೆ ನಾನು ಬ್ಲಡ್ ಕೊಟ್ಟನೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಖುಷಿ ಅನಿಸ್ತದೆ. ಇದರಿಂದ ಗೊತ್ತದ ಅಂದ್ರೆ ಏನ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಆ ಪರಮಾತ್ಮನ ಮಕ್ಕಳು ಅನ್ನುವಂಥ ಕಲ್ಪನೆ ಇಟ್ಕೊಂಡ್ವಿ ಅಂದ್ರೆ ಈ ನಮ್ಮ ಜಗತ್ತು ಇಷ್ಟು ಶಾಂತಿಮಯ ಆಗ್ತದ ಅನ್ನುವಂಥ ಮಾತನ್ನ ಹೇಳಿ, ಇಂಥ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಅಕ್ಕನವರಿಗೆ ಮತ್ತೊಮ್ಮೆ ಕೃತಜ್ಞತೆ ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.